ಏನೊಂದು ನಮ್ಮ ಸಮಗ್ರ ಕೃಷಿಲಿ ಒಂದು ಹೈನುಗಾರಿಕೆನ ಒಂದು ಪ್ರಮುಖವಾದದ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಒಂದು ನಮ್ಮ ತೋಟಕ್ಕೆ ಗೊಬ್ಬರಕ್ಕೋಸ್ಕರ ಮತ್ತು ಡೈಲಿ ಹಾಲು ಹಾಕೋದ್ರಿಂದ ಒಂದು ಆದಾಯ ಬರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ಒಂದು ಹೈನುಗಾರಿಕೆನೂ ಕೂಡ ಮಾಡ್ಕೊಂಡಿದ್ದೀವಿ. ಆ ಒಂದು ಇದರಲ್ಲೂ ಕೂಡ ಡೈಲಿ ಒಂದು 40ರಿಂದ 45 ಲೀಟ್ರ್ ಹಾಲು ಆಗುತ್ತೆ. ಮತ್ತು ಕರುಗಳು ಸಾಕ್ತೀವಿ, ಕರುಗಳನ್ನು ದೊಡ್ಡ ಮಾಡಿ ಕರುಗಳನ್ನು ಮಾರಾಟ ಮಾಡ್ತೀವಿ. ಆ ಒಂದು ಉದ್ದೇಶಕ್ಕೋಸ್ಕರ ಹೈನುಗಾರಿಕೆನೂ ಕೂಡ ಒಂದು ಅಳವಡಿಸ್ಕೊಂಡಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಇದೇನು ಇದಿದೆ, ಮೇವು ಕಟ್ ಮಾಡೋಕೆ ಚಾಪ್ ಕಟರ್ ಇದೆ. ಏನು ಅಂದ್ರೆ ಕಡ್ಡಿ ಬಲ್ತಿದ್ರೆ ಮತ್ತೆ ಎಲ್ಲಾನು ಇದ್ರಲ್ಲಿ ಕಟ್ ಮಾಡಿ ಹಾಕಿದ್ರೆ ಹಸ್ಗಳು ತಿನ್ನಕ್ಕೆ ಒಂದು ಈಸಿ ಆಗುತ್ತೆ, ಮೇವು ವೇಸ್ಟ್ ಆಗಲ್ಲ. ಅಂತಂದ್ರೆ ಸುಮ್ಮನೆ ಅರ್ಧ ಮೇವು ವೇಸ್ಟ್ ಆಗೋದು. ಇನ್ನು ಇದ್ರಲ್ಲಿ ಕಟ್ ಮಾಡ್ಕೊಂಡು ಸೈಲೇಜು ಕೂಡ
ಹ್ಮ್ ಹ್ಮ್
ತುಂಬ್ಕೊಳಕ್ಕಾಗತ್ತೆ. ಈ ಗಟ್ಟಿ ಕಡ್ಡಿ ಎಲ್ಲಾನು ಇದ್ರಲ್ಲಿ ಕಟ್ ಮಾಡ್ಬಿಟ್ಟು ಜೋಳ ಇರ್ಬೋದು, ಸೀಮಾ ಹುಲ್ಲು ಇರ್ಬೋದು, ಗಟ್ಟಿ ಕಡ್ಡಿ ಎಲ್ಲಾನು ಇದೆಲ್ಲ ಕಟ್ ಮಾಡಿ ನಾವು ಹಸ್ಗಳಿಗೆ ಮೇವು ಹಾಕೊಡ್ತಾರೆ.
ಇದು ಏನಿದೆ ಸರ್?
ಹಾಂ ಸರ್, ಇದು ಸೈಲೇಜ್ ಹಾಂ ಬ್ಯಾಗ್, ಸೈಲೇಜ್ ಬ್ಯಾಗ್ ಇದು 1 ಟನ್ ಒಂದು 900 ಕೆಜಿವರೆಗೂ ಹಿಡಿಯುತ್ತೆ.
ಬ್ಯಾಗ್.
ಒಟ್ಟಿನಲ್ಲಿ ನಾವು ತುಂಬೋದ್ರ ಕೆಪಾಸಿಟಿ ಮೇಲೆ ಹೋಗುತ್ತೆ. ನಾವು ಒಂದು 900 ಕೆಜಿವರೆಗೂ ಅವರೇ ತುಂಬ್ತೀವಿ. ಆ ಸೈಲೇಜನ್ನ ಯಾವ್ಯಾವ ಟೈಮಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ಮಳೆ ಟೈಮ್ ಇರ್ಬೋದು, ನಾವೆಲ್ಲಾರ ಒಂದ್ ಕಡೆ ಫಂಕ್ಷನ್ಗೆ ಹೋಗ್ಬೇಕು, ಇನ್ನೊಂದ್ ಕಡೆ ಇದ್ಕೋದಂಥ ಸಂದರ್ಭದಲ್ಲಿ ಇದು ಮಾಡ್ತೀವಿ. ಆ ಟೈಮಲ್ಲಿ ಸೈಲೇಜನ್ನ ಯೂಸ್ ಮಾಡ್ತೀವಿ. ಆಮೇಲೆ ಜಾಸ್ತಿ ಇದ್ದಾಗ ಕಟ್ ಮಾಡ್ಬಿಟ್ಟು ಈ ಥರ ಸೈಲೇಜ್ ತುಂಬಿಟ್ಕೊತೀವಿ. ರೇಷ್ಮೆ ಬೆಳೆ ಇದ್ದಾಗ, ಕೆಲಸದ ಒತ್ತಡ ಇದ್ದಾಗ ಸೈಲೇಜ್ನ ಜಾಸ್ತಿ ನಾವು ಯೂಸ್ ಮಾಡೋದು.
ಒಂದು ನಮ್ಮ ಏನು ಸಮಗ್ರ ಕೃಷಿ ಕೋಳಿ ಸಾಕಾಣಿಕೆನ ಒಂದು ಆದಾಯಕ್ಕೋಸ್ಕರ ಕೋಳಿ ಸಾಕಾಣಿಕೆ ಮಾಡಿದ್ದೀವಿ. ಈ ಒಂದು ಕೋಳಿ ಸಾಕಾಣಿಕೆಯಲ್ಲೂ ಕೂಡ ಮೊಟ್ಟೆಗಳ ಮಾರಾಟ ಮಾಡ್ತೀವಿ, ಕೋಳಿ ಮಾರಾಟ ಮಾಡ್ತಿದ್ದೀವಿ. ಮೊಟ್ಟೆ ಒಂದು 15 ರೂಪಾಯಿ ಮೊಟ್ಟೆ ಮಾರಾಟ ಮಾಡ್ತೀವಿ. ವರ್ಷದಲ್ಲಿ ಇದರಲ್ಲೂ ಕೂಡ ನಮಗೆ ಸುಮಾರು ಆದಾಯ ಬರ್ತಾ ಇದೆ. ಒಂದು ಈ ಕೋಳಿನೂ ಕೂಡ ಒಂದು 50ರಿಂದ 60 ಕೋಳಿ ಸಾಕಾಣಿಕೆ ಮಾಡಿದ್ದೀವಿ. ತೋಟದಲ್ಲೇ ಆಟ ಆಡ್ತಾ ತೋಟದಲ್ಲೇ ಮೇವು ತಿನ್ನೋ ಒಂದು ವ್ಯವಸ್ಥೆಗೆ ಕೋಳಿ ಸಾಕಾಣಿಕೆಯನ್ನು ಮಾಡಿದ್ದೀವಿ ನಾವು.
ನೋಡಿ, ಇವು ಮೊಟ್ಟೆ. ಯಾಕೆಂದ್ರೆ ಒಂದು ದಿನದಲ್ಲಿ ದಿನದ ಆದಾಯ ಅಂತಂದ್ರೆ ಕೋಳಿ ಮೊಟ್ಟೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಕೋಳಿ ಮಾಂಸದ ಲೆಕ್ಕಾಚಾರದಲ್ಲಿ ಹೋದಾಗ ಅದು ಬೇರೆ ಮಾರಾಟ ಮಾಡ್ತೀವಿ, ಇದು ದಿನದ ಲೆಕ್ಕದಲ್ಲಿ ಮಾರಾಟ ಮಾಡ್ತೀವಿ. ಒಂದು ದಿನಕ್ಕೆ ಎಷ್ಟು ಒಂದು 50, 40, 60 ಮೊಟ್ಟೆ ಡೈಲಿ ಇಕ್ತವೆ. ಒಂದು ಮೊಟ್ಟೆನ 15 ರೂಪಾಯಿ ಮಾರಾಟ ಮಾಡ್ತೀವಿ. ಚಂದ್ರಾಯಪಟ್ಟಣದಲ್ಲಿ ಆಲ್ರೆಡಿ ಎಲ್ಲ ಬುಕ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಮೊದಲು ಸಂತೆ ತಗೊಂಡು ಮಾರಾಟ ಮಾಡ್ತಾ ಇದ್ದು. ನಾವು ಕೃಷಿಲಿ ಏನ್ ಮಾಡ್ತಾ ಇದೀವಿ, ನಂಬರ್ 1 ಮಾರಾಟ ಮಾಡೋದಂದ್ರೆ ಕೋಳಿ ಪ್ಲಸ್ ಕೋಳಿ ಮೊಟ್ಟೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅವು ನಾವು ತಗೊಂಡೋದ್ರೆ ಇನ್ನೂ ಸಂತೆ 4 ಕಿಲೋಮೀಟರ್ ಇದ್ದಾಗ್ಲಿಂದಾನೇ ಕಿತ್ಕೋತಾರೆ. ಮೊಟ್ಟೆಗಳು ಏನ್ ಮಾಡ್ಕೊಂಡಿದ್ವಿ, ಮನೆ ಹತ್ರ ಬಂದು ತಗೊಂಡವ್ರಿಗೆ 14 ರೂಪಾಯಿ ಕೊಡ್ತೀವಿ. ಚಂದ್ರಾಯಪಟ್ಟಣ ನಾವೇ ತಗೊಂಡು ಕೊಟ್ರೆ 15 ರೂಪಾಯಲ್ಲಿ ಕೊಡ್ತೀವಿ. ಸರ್ಗಳೇ ತಾತಾರೆ ಸುಮಾರು ಜನ ಕ್ಲಾಸ್ ಟೀಚರ್ಗಳಿರ್ಬೋದು, ಸೈಂಟಿಸ್ಟ್ಗಳಿರ್ಬೋದು, ಎಲ್ಲವನ್ನು ಮೊಟ್ಟೆಗಳಿಗೆ ಸಿಟಿಲಿ ಮನೆಗಳೆಲ್ಲ ಬುಕ್ ಮಾಡ್ಕೊಂಡಿದ್ದೀವಿ. ಅವ್ರಿಗೆ ತಗೊಂಡೋಗಿ ಇಷ್ಟಿಷ್ಟು ಮೊಟ್ಟೆ ಅಂತ ಅಂದಾಗ ಡೈಲಿ ತಗೊಂಡೋಗ್ಬಿಟ್ಟು ಆ ಕಡೆ ಹೋದಾಗ ಒಂದು ವಾರಕ್ಕೂ 3 ದಿನ ಕೊಡ್ತೀವಿ, ತಗೊಂಡೋಗ್ಬಿಟ್ಟು ಕೊಡ್ತೀವಿ. ಮತ್ತೆ ಅವರು ಅಲ್ಲಿಂದ ಅವರು ಬೇಕಾದ ಕಡೆಗೆ ಇದು ಮಾಡ್ಕೊಂಡಿದ್ದಾರೆ. ಕೋಲಾರ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಅಲ್ಲಿ ಗಂಟನೂ ಕೂಡ ನಾನು ಮೊಟ್ಟೆನ ಸಪ್ಲೈ ಮಾಡ್ತಾ ಇದ್ದೀನಿ ಸರ್ ನಾನೀಗ.
ಇದು ನಾಟಿನ?
ನಾಟಿ ಮೊಟ್ಟೆನೇ ಸರ್, ನಾಟಿ ಮೊಟ್ಟೆಗಳಿವು. ನಾಟಿ ಮೊಟ್ಟೆ ಬಂದ್ಬಿಟ್ಟು ಮಾರಾಟಕ್ಕೋಸ್ಕರನೇ ನಾಟಿ ಮೊಟ್ಟೆ ಇದು ಮಾಡ್ತಾ ಇದೀವಿ. ಇನ್ನು ಗಿರಿರಾಜ ಮೊಟ್ಟೆಗಳು ಅವನ್ನ ಏನ್ ಮಾಡ್ತೀನಿ ಅಂತಂದ್ರೆ ಅವನ್ನ ಕಾವಿ ಕೂರ್ಸ್ಕೊಂಡ್ ಮರಿ ಮಾಡ್ಸೋ ಅಂತ ಗಿರಿರಾಜ ಮೊಟ್ಟೆಗಳು ತಗೋತಾರೆ, ಅವನ್ ಸಪ್ರೇಟ್ ಕೊಡ್ತೀನಿ. ಆ ಮೊಟ್ಟೆಗಳ 17 ರೂಪಾಯಿ 18 ರೂಪಾಯಿ ಆ ಮೊಟ್ಟೆಗಳನ್ನ ಮಾರಾಟ ಮಾಡ್ತೀವಿ. ನಾಟಿ ಮೊಟ್ಟೆನ ಅವರು ಏನು ಒಂದು ಮನೇಲಿ ಮಕ್ಳಿಗೆ ಇರ್ಬೋದು, ವೀಕ್ ಆಗಿರೋರು ಇರ್ಬೋದು, ಆ ಉದ್ದೇಶಕ್ಕೋಸ್ಕರ ನಾಟಿ ಮೊಟ್ಟೆಗಳಿಗೆ ಡಿಮ್ಯಾಂಡ್ ಇದೆ, ನಾಟಿ ಮೊಟ್ಟೆ ತಗೋತಾರೆ. ಹೀಗೆ ಇರ್ಬೋದು ನೋಡಿ, ಕಾಫಿ ಇರ್ಬೋದು ಇದು. ಇಲ್ಲಿಂದ ಬಂದ್ರೆ ನೀವು ಕಾಫಿ ಬೀಜನ ಇವನ್ನ ರೆಡಿ ಮಾಡಿ ಇಟ್ಟಿರೋಂಥದ್ದು. ಇನ್ನು ಮತ್ತೆ ಈರುಳ್ಳಿ ಬಂದ್ಬಿಟ್ಟು ಇವೆಲ್ಲ ನಮ್ಮ ತೋಟದಲ್ಲಿ ಬೆಳೆದಿರೋ ಅಂಥವು ಇವೆಲ್ಲ ಈರುಳ್ಳಿ. ಇವು ಎಲ್ಲ ಅರ್ಶಿನ ಇರ್ಬೋದು, ಎಲ್ಲ ಬೆಳೆನ ಒಂದು ಕಾಳುಮೆಣಸು ಇರ್ಬೋದು, ಇವನ್ನೆಲ್ಲ ನಮ್ಮ ಜಮೀನಲ್ಲಿ ಒಂದು ಬೆಳೀತಾ ಇದೀನಿ ಅಂತ ಹೇಳಕ್ಕೆ ಒಂದು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಇಷ್ಟು ಕೃಷಿ ಮಾಡ್ಬೇಕು ಅಂತಂದ್ರೆ ತುಂಬಾ ಕಷ್ಟ ಇದೆ. ಯಾಕೆಂತಂದ್ರೆ ಅಪ್ಪ ಅಮ್ಮ ನನ್ನ ಜೊತೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾಕಂದ್ರೆ ಒಬ್ರ ಕೈಲಿ ಎಷ್ಟು ಕೃಷಿ ಮಾಡ್ತೀನಿ ಅಂತ ಹೇಳಕ್ಕಾಗಲ್ಲ. ಒಂದು ಈ ಕೃಷಿ ಮಾಡ್ಬೇಕು ಅಂತಂದ್ರೂ ಕೂಡ ಈಗ ನಾನೇನು ಒಂದು ತೆಂಗಿನಕಾಯಿ ಕೆಡಕ್ಕೆ ಒಂದು ಮರ ಹತ್ತ ಮಿಷಿನ್ ತಂದ್ಕೊಂಡಿದ್ದೀನಿ, ಒಂದು ಕಾಯಿ ಸುಳಿಯ ತಂದ್ಕೊಂಡಿದ್ದೀವಿ. ನಮಗೆ ಸೌಕರ್ಯಕ್ಕೆ ರೀಸೆಂಟಾಗಿ ಒಂದು 3 ವರ್ಷ ಟ್ರ್ಯಾಕ್ಟರ್ ತಗೊಂಡಿದ್ದೀನಿ. ಹಿಂಗೆ ಯಾಕೆಂತಂದ್ರೆ ಒಂದು ರೇಷ್ಮೆ ತಳೆ ಪವರ್ ಸ್ಪ್ರೇಯರ್ ತಗೊಂಡಿದ್ದೀವಿ. ಆಮೇಲೆ ಹಿಂಗೆ ಎಲ್ಲಾನು ಏನೇನ್ ಬೇಕು ಮೇಲ್ ಮೇವು ಕಟ್ ಮಾಡಕ್ ಚಾಪ್ ಕಟರ್ ತಗೊಂಡಿದ್ದೀವಿ, ಹಸ್ಕೋಳಿ ಮೇವಿಗೆ ಸೈಲೇಜ್ ಮಾಡ್ಕೊಂಡಿದ್ದೀನಿ. ಹಿಂಗೆ ಒಂದೊಂದ ನಮ್ಗೆ ಏನೇನ್ ಬೇಕು ನಮ್ಮ ಕೃಷಿಗೆ, ನೀರ ಹಾಯ್ಸಕ್ಕೆ ಒಂದು ರೈನ್ ಗನ್ ಇರ್ಬೋದು, ಸ್ಪ್ರಿಂಕ್ಲರ್ ಇರ್ಬೋದು, ಹನಿ ನೀರಾವರಿ ಇರ್ಬೋದು, ಇವನ್ನೆಲ್ಲ ಅಳವಡಿಸ್ಕೊಂಡಿದ್ದೀನಿ. ಮತ್ತೆ ನನ್ಗೆ ಇವೆಲ್ಲವನ್ನು ಮಾಡಿದಂತ ಒಂದು ಸಂದರ್ಭದಲ್ಲಿ ಒಂದೊಂದೊಂದೊಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಸ್ವಲ್ಪ ಮಾಡ್ತಾ ಇದ್ದ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಗುರುತಿಸ್ಬಿಟ್ಟು ಇನ್ನೂ ಬೆಳಿಬೇಕು ನೀನು ಅಂತ ಒಂದು ತಾಲೂಕು ಮಟ್ಟದ ಯುವ ರೈತ ಪ್ರಶಸ್ತಿನ ಕೊಟ್ಟು ಗುರುತಿಸಿದ್ರು ನನ್ನ ಒಂದು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ. ಈಗ ಒಂದು 10 ವರ್ಷದಲ್ಲಿ ತಾಲೂಕು ಮಟ್ಟದ ಪ್ರಶಸ್ತಿ ಸಿಕ್ತು. ಅದು ಸಿಕ್ತಂತ ಸಂದರ್ಭದಲ್ಲಿ ರಾಗಿ ಚೆನ್ನಾಗಿ ಬೆಳೆದಿತ್ತು. ಕೃಷಿ ಇಲಾಖೆ ಕಡೆಯಿಂದ ರಾಗಿ ಬೆಳೆ ಪ್ರಶಸ್ತಿನೂ ಕೂಡ ಅದನ್ನು ಕೂಡ ಪಡ್ಕೊಂಡೆ. ಆ ಪ್ರಶಸ್ತಿನೂ ಬಂತು. ಆ ಪ್ರಶಸ್ತಿ ಆದಂತ ಸಂದರ್ಭದಲ್ಲಿ ಮತ್ತೆ ಸಾವಯವದಲ್ಲಿ ಮಾಡ್ತಾ ಇರೋದ್ರಿಂದ ಸಾವಯವ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಅಂದ್ಬಿಟ್ಟು ಜಿಲ್ಲಾ ಕೃಷಿ ಪ್ರಶಸ್ತಿನೂ ಕೂಡ ನನಗೆ ಸಿಕ್ತು. ಆ ಒಂದು ಪ್ರಶಸ್ತಿನ ಆದಂತ ಸಂದರ್ಭದಲ್ಲಿ ಮತ್ತೆ ಜಿಲ್ಲಾ ಮಟ್ಟದ ಪ್ರಗತಿಶೀಲ ರೈತ ಪ್ರಶಸ್ತಿ ಅಂದ್ಬಿಟ್ಟು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಆ ಪ್ರಶಸ್ತಿನೂ ಕೂಡ ನಾನು ನಂದಾಗಿಸ್ಕೊಂಡಿದ್ದೀನಿ. ಮತ್ತೆ ಇದನ್ನೆಲ್ಲ ಆದಂತ ಸಂದರ್ಭದಲ್ಲಿ 2021ರಲ್ಲೂ ಕೂಡ ರಾಜ್ಯ ಮಟ್ಟದ ಒಂದು ಡಾಕ್ಟರ್ ವೀರೇಶ್ ಅವರ ಒಂದು ಇದರಲ್ಲಿ ನನಗೆ ರಾಜ್ಯ ಮಟ್ಟದ ಪ್ರಶಸ್ತಿನೂ ಕೂಡ ಬೆಂಗಳೂರು ಯೂನಿವರ್ಸಿಟಿ ಅದು ಕೂಡ ನನಗೆ ಸಿಕ್ತು. ಈಗ ಮೊನ್ನೆ ಏನು 14ನೇ ತಾರೀಕಲ್ಲಿ ಕೃಷಿ ಮೇಳ ಆಯೋಜಿಸಿದ್ರು, ಅದರಲ್ಲೂ ಕೂಡ ಕೆನ್ ಬ್ಯಾಂಕ್ ಅತ್ಯುತ್ತಮ ರೈತ ಪ್ರಶಸ್ತಿನೂ ಕೂಡ ಆ ಒಂದು 25,000 ರೂಪಾಯಿ ಕ್ಯಾಶ್ ಪ್ರೈಸ್ ಕೊಟ್ಟು ಒಂದು ಏನು ಸನ್ಮಾನ್ಯ ಕೃಷಿ ಸಚಿವರು ನೀಡಿ ನನಗೆ ಆ ಪ್ರಶಸ್ತಿನೂ ಕೂಡ ನಂದಾಗ್ಸಿದ್ದಾರೆ ಡಾಕ್ಟರ್ ಸುರೇಶ್ ಸರ್. ಅವ್ರಿಗೆ ಕೂಡ ನನಗೆ ಆ ಪ್ರಶಸ್ತಿಗೆ ಎಲ್ಲ ಒಂದು ಗುರುತಿಸಿ ನನಗೆ ಈ ಪ್ರಶಸ್ತಿ ಕೊಟ್ಟಿರೋದು ಕೂಡ ಅಭಿನಂದನೆಗಳ ಹೇಳೋದಕ್ಕೆ ಇಷ್ಟಪಡ್ತೇನೆ ಸರ್.
ನೋಡಿ, ನಾವೊಂದು ಕೃಷಿಲಿ ಏನೊಂದು ಸಮಗ್ರ ಕೃಷಿ ಸಾಧನೆ ಮಾಡುದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಒಂದು ಕೃಷಿ ಇಲಾಖೆ ಇರ್ಬೋದು, ಕೃಷಿ ವಿಜ್ಞಾನ ಕೇಂದ್ರ ಇರ್ಬೋದು, ಕೃಷಿ ವಿಶ್ವವಿದ್ಯಾನಿಲಯ ಇರ್ಬೋದು, ಎಲ್ಲ ಒಂದು ಕೃಷಿಗೆ ಸಂಬಂಧಪಟ್ಟ ಒಂದು ಇದರಲ್ಲಿ ನಮಗೆ ಗುರುತಿಸಿ ಇಂತಿಂಥ ಪ್ರಶಸ್ತಿಗಳು ಕೊಟ್ಟಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ನಮ್ಮ ಚನ್ನರಾಯಪಟ್ಟಣ ತಾಲೂಕಲ್ಲಿ ಒಂದು ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ದಿನ ನೆನಪಿನ ಕಾಣಿಕೆ ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾರೆ. ಆ ಒಂದು ಇದರಲ್ಲೂ ಕೂಡ ಕೃಷಿಯಲ್ಲಿ ಸಾಧನೆ ಮಾಡಿರುವಂತ ಒಬ್ಬ ರೈತರಿಗೆ ಮಾಡಿದಂಥ ಸಂದರ್ಭದಲ್ಲಿ ಈ ಒಂದು ಇದನ್ನ ನನಗೆ ಲಭಿಸಿರುತ್ತೆ ಇದು ಇನ್ನೊಂದು ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇದು ಬಂದ್ಬಿಟ್ಟು ಜಿಲ್ಲಾ ಮಟ್ಟದ ಪ್ರಗತಿಪರ ರೈತ ಪ್ರಶಸ್ತಿಯನ್ನು ಕೂಡ ಕೃಷಿ ಮೇಳ ನನಗೆ 2022ರಂತ ಸಂದರ್ಭ 2015ರಲ್ಲಿ 22ನೇ ತಾರೀಕಲ್ಲಿ ಜಿಲ್ಲಾ ಮಟ್ಟದ ಪ್ರಶಸ್ತಿನೂ ಕೂಡ ಬಂದಿರುತ್ತೆ ನನಗೆ. ಮತ್ತೆ ಇಲ್ಲಿ ಇದು ಬಂದ್ಬಿಟ್ಟು ತಾಲೂಕು ಮಟ್ಟದ 2013-14ರಲ್ಲಿ ಅದೇ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಲ್ಲಿ ಕೂಡ ಆ ಕೃಷಿ ಮೇಳದಲ್ಲೂ ಕೂಡ ತಾಲೂಕು ಮಟ್ಟದ ಯುವ ರೈತ ಪ್ರಶಸ್ತಿನೂ ಕೂಡ ಬಂದಿರುತ್ತೆ. ಈ ಒಂದು ನನ್ನ ಕಷ್ಟ ಎಲ್ಲ ಒಂದು ನೋಡಿ ಗುರುತಿಸಿ ಒಂದು ಹುಬ್ಳಿಯಲ್ಲಿ ಒಂದು ಅವ್ವ ಪ್ರಶಸ್ತಿ ಅಂದ್ಬಿಟ್ಟು ಇದನ್ನ ನನಗೆ ಬಸವರಾಜ್ ಹೊರಟ್ಟಿ ಸರ್ ಅವರು ಸಮಾಜ ಇದರಲ್ಲಿ ಕೃಷಿ ಸೇವೆಯಲ್ಲಿ ಈ ಒಂದು ಪ್ರಶಸ್ತಿನೂ ಕೂಡ ನನಗೆ ಗುರುತಿಸಿ ಪ್ರಶಸ್ತಿನ ಹುಬ್ಳಿಯಲ್ಲಿ ನೀಡಿರ್ತಾರೆ ನನಗೆ. ಇದು ಬಂದ್ಬಿಟ್ಟು ರೈತರ ದಿನಾಚರಣೆಯಲ್ಲಿ ನನಗೆ 2023ರಲ್ಲಿ ನೇಗಿಲ ಯೋಗಿ ಪ್ರಶಸ್ತಿ ಅಂತ ಅಂದ್ಬಿಟ್ಟು ನನಗೆ ಒಂದು ಈ ಒಂದು ಪ್ರಶಸ್ತಿನೂ ಕೂಡ ನನಗೆ ಸಿಕ್ಕಿರುತ್ತೆ ನನಗೆ. ಮತ್ತೆ ಇಲ್ಲಿ ಇಷ್ಟೊಂದು ಇದಾದಂತ ಇದು ಇಲ್ಲಿ ಬಂದ್ಬಿಟ್ಟು ಕೃಷಿ ಕಾರ್ಯಾನುಭವ ಶಿಬಿರ ಒಂದು ಏನೊಂದು ನಮ್ಮ ಕೃಷಿ ಕಾಲೇಜ್ ಇದೆ, ಆ ಒಂದು ಇದರಲ್ಲೂ ಕೂಡ ಕೃಷಿ ಕಾರ್ಯಾನುಭವ ಶಿಬಿರದಲ್ಲಿ ಅತ್ಯುತ್ತಮ ರೈತರಿಗೆ ಒಂದು ಸನ್ಮಾನ ಮತ್ತು ಪ್ರಶಸ್ತಿ ಸಮಾರಂಭ ಇರುತ್ತೆ. ಇದನ್ನು ಕೂಡ ನನಗೆ ಗುರುತಿಸಿ ಪ್ರಶಸ್ತಿನೂ ಕೂಡ ನನಗೆ ಕೃಷಿ ಕಾಲೇಜಿಂದ ನನಗೆ ಯೂನಿವರ್ಸಿಟಿಯಿಂದ ಸಿಕ್ಕಿರುತ್ತೆ ಇದು. ಇದನ್ನು ಕೂಡ ನನಗೆ ಒಂದು ನಮ್ಮ ಚನ್ನರಾಯಪಟ್ಟಣ ಗಣಪತಿ ಸೇವಾ ಸಮಿತಿಯಿಂದ ಕೂಡ ಒಂದು ಕಾಯಕ ಯೋಗಿ ಪ್ರಶಸ್ತಿಯನ್ನು ಕೂಡ ನಮ್ಗೆ ನೀಡಿ ಗೌರವಿಸಿರ್ತಾರೆ. ಈ ಪ್ರಶಸ್ತಿನ 2022ರಲ್ಲಿ ನನಗೆ ನೀಡಿರ್ತಾರೆ ಸರ್ ನನಗೆ. ಇದು ಬಂದ್ಬಿಟ್ಟು ಗ್ರಾಮೀಣ ಕೃಷಿ ಕಾರ್ಯನಿರ್ವಹಣಾ ಶಿಬಿರದಲ್ಲೂ ಕೂಡ ನನಗೆ ಒಂದು ಮತ್ತೆ 2015ರಲ್ಲಿ ಮತ್ತೆ ಸನ್ಮಾನದೊಂದು ಅವಕಾಶ ಬಂದಿರುತ್ತೆ. ಮತ್ತೆ ಗುರುತಿಸಿ ಈ ಪ್ರಶಸ್ತಿನ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಎರಡನ್ನೂ ನೀಡಿ ಕೊಟ್ಟು ಗೌರವಿಸಿರ್ತಾರೆ. ಇವೇನಿವೆಲ್ಲ ನೋಡ್ತಾ ಇದ್ದಾರೆ, ಇವೆಲ್ಲ ನಾವು ಕೃಷಿಲಿ ಸಾಧನೆ ಮಾಡಿದಂತ ಸನ್ಮಾನಗಳು ಅಲ್ಲಿ ಬಂದಂತ ಇವೆಲ್ಲ. ಇದು ಕೂಡ ಒಂದು ನಾವು ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥದಕ್ಕೆ ಒಂದು ನಮ್ಮ ಏನು ಚನ್ನರಾಯಪಟ್ಟಣ ತಾಲೂಕಾ ಆಡಳಿತ ಇದೆ, ಅದರಲ್ಲಿ ಕೂಡ ನನಗೆ ಇದನ್ನ ಕೊಟ್ಟು ಗೌರವಿಸಿರ್ತಾರೆ.
ಇದು ಬಂದ್ಬಿಟ್ಟು ನನಗೆ 2021ರಲ್ಲಿ ರಾಜ್ಯ ಮಟ್ಟದ ಅತ್ಯುತ್ತಮ ಒಂದು ಪ್ರಶಸ್ತಿಯನ್ನು ಕೂಡ ಡಾಕ್ಟರ್ ವೀರೇಶ್ ಅವರ ದತ್ತಿನಿಧಿಯಲ್ಲಿ ಕೂಡ ಇದನ್ನ ಒಂದು ಕೃಷಿ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದ ಅತ್ಯುತ್ತಮ ರೈತ ಪ್ರಶಸ್ತಿ ಸಮಗ್ರ ಕೃಷಿಯಲ್ಲಿ ಸಾಧನೆ ಮಾಡಿರೋದಕ್ಕೆ ಇದನ್ನು ಕೂಡ ಕೊಟ್ಟು ಒಂದು 25,000 ಕ್ಯಾಶ್ ಪ್ರೈಸ್ ಕೊಟ್ಟು ಆ ಸನ್ಮಾನ ಮಾಡಿರ್ತಾರೆ ಸರ್ ನನ್ಗೆ ಇದರಲ್ಲಿ. ಸರ್, ಇದು ನಮ್ಗೆ ಏನೋ ಒಂದು ಸಮಗ್ರ ಕೃಷಿ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ, ಆ ಒಂದು ಉದ್ದೇಶಕ್ಕೋಸ್ಕರ ಸಂಪನ್ಮೂಲ ವ್ಯಕ್ತಿ. ಯಾಕೆಂತಂದ್ರೆ ನಾನೊಬ್ಬ ರೈತ ಮುಂದೆ ಬಂದಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ನಂತರ ಹಲವಾರು ಜನ ರೈತರು ಬೆಳಿಬೇಕಲ್ವಾ, ಆ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಕೃಷಿ ಇಲಾಖೆ ಇರ್ಬೋದು, ಒಂದು ಕೃಷಿ ವಿಜ್ಞಾನ ಕೇಂದ್ರ ಇರ್ಬೋದು, ಅಲ್ಲಿಗೆಲ್ಲ ಈಗ ನಾನೊಂದು ಸಮಗ್ರ ಕೃಷಿಲಿ ಒಬ್ಬ ರೈತನಿಗೆ ಆ ಸಂಪನ್ಮೂಲ ವ್ಯಕ್ತಿಯಾಗಿ ನಾವು ಮಾಡಿರೋಂಥ ಸಾಧನೆನ ಹೇಳುವಂತ ಒಂದು ಅವಕಾಶ ಐತೆ. ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಹೋಗ್ತಾ ಇದ್ದೀನಿ ನಾನು. ನಾವು ಮಾಡ್ತಾ ಇರೋಂಥ ಕೃಷಿನ ನಾಲ್ಕಾರು ಜನ ಹತ್ತಾರು ಜನ ರೈತರಿಗೆ ಸದುಪಯೋಗ ಆಗಲಿ ಅಂತ ಇದು ಮಾಡ್ತಾ ಇದ್ದೀನಿ. ಮತ್ತೆ ಇದು ನಿಮ್ಗೆ ಈ ಪ್ರಶಸ್ತಿ ಬಂದ್ಬಿಟ್ಟು ಈಗೇನು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ಮೇಳ ಏನು ಅಂತಾರಾಷ್ಟ್ರೀಯ ಕೃಷಿ ಮೇಳ ನಡೀತು, ಅದರಲ್ಲಿ ಅತ್ಯುತ್ತಮ ರಾಜ್ಯ ಕೆನ್ ಬ್ಯಾಂಕ್ ಅತ್ಯುತ್ತಮ ರಾಜ್ಯ ರೈತ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದ್ರು. ಏಕೆಂತಂದ್ರೆ ಈ ಪ್ರಶಸ್ತಿ ಸುಮ್ಮನೆ ಬರಲ್ಲ. ಯಾಕೆಂತಂದ್ರೆ ಏನೋ ಹೆಂಗ ಬಂತು ಹಂಗ ಬಂತು ಅಂತಲ್ಲ, ಅವರು ಏನು ಬೆಂಗಳೂರಿಂದ ಎಲ್ಲಾ ಟೀಮ್ಗಳಲ್ಲಿ ಬಂದು ಒಂದೊಂದು ನಾವೇನೇನ್ ಮಾಡಿದೀವಿ ಸಾಧನೆ ಎಲ್ಲಾನು ಗುರುತಿಸಿ, ಇದನ್ನ ಹೇಗ್ ಮಾಡಿದ್ರೆ, ಇದನ್ನ ಯಾವ ತರ ಬೆಳಿತಿದ್ದೀರಾ, ಇದನ್ನ ಯಾವ ರೀತಿ ಮಾರಾಟ ಮಾಡ್ತಿದ್ದೀರಾ, ಈ ಬೆಳೆ ಹೆಂಗ್ ಬೆಳೆಯೋದು, ಇದ್ರಲ್ಲಿ ಎಷ್ಟು ಆದಾಯ ಬರುತ್ತೆ, ಆ ತರ ಎಲ್ಲ ಗುರುತಿಸಿ ಈ ಒಂದು ಪ್ರಶಸ್ತಿನೂ ಕೂಡ ನನಗೆ ಕೊಟ್ಟು ಗೌರವಿಸಿದ್ದಾರೆ. ನಮ್ಮ ಈ ಒಂದು ಇದ್ರಲ್ಲಿ ಹೇಳ್ಬೇಕು ಅಂತಂದ್ರೆ ನಮ್ಮ ನೆಚ್ಚಿನ ಕುಲಪತಿಗಳಾದಂತ ಎಚ್ ಸುರೇಶ್ ಸರ್ ಅವರು ಮತ್ತೆ ನಮ್ಮ ಚಲುವರಾಯ್ ಸರ್ ಈ ನಮ್ಗೆ ಹಲವಾರು ಗಣ್ಯ ವ್ಯಕ್ತಿಗಳು ನೀಡಿ ಗೌರವಿಸಿದ್ದಾರೆ. ಮತ್ತೆ ಇದೇ ಒಂದು ಸಂದರ್ಭದಲ್ಲಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ ಇಷ್ಟೇ, ನಾವು ಏನೊಂದು ಸಮಗ್ರ ಕೃಷಿ ಮಾಡೋದಕ್ಕೆ ಒಂದು ಎಲ್ಲ ಒಂದು ಕೃಷಿ ಇಲಾಖೆ ಇರ್ಬೋದು, KVK Kandali ಇರ್ಬೋದು, ಮತ್ತೆ ಏನು ನಮ್ಮ ಪ್ರಗತಿಪರ ರೈತರು ಇರ್ಬೋದು, ಎಲ್ಲ ನಮಗೆ ಒಂದು ಗೈಡೆನ್ಸ್, ಒಂದು ನಮಗೆ ಇನ್ಫಾರ್ಮೇಶನ್ ಕೊಡ್ತಾ ಬಂದ್ರು. ನಾವು ರೇಡಿಯೋದಲ್ಲೇ ಮೊದಲು ಮುಂಚೆ ಕೇಳ್ತಾ ಇದ್ದ, ನಾವು ಕೃಷಿ ರಂಗ ಕಾರ್ಯಕ್ರಮ ಕೇಳಿ ಕೇಳ್ಕೊಂಡೆ, ಇದು ನಿಂಗೆ ಬೆಳಿಬೇಕು ಅಂದ್ರೆ ನಾವು ಚಿಕ್ಕದ್ರಿಂದ ಅಲ್ಲಿ ಬೆಳೆಯೋದಕ್ಕೆ ಒಂದು ಅವಕಾಶ ಆಯ್ತು. ಕೃಷಿನೇ ಮಾಡೋದಕ್ಕೆ ಇಷ್ಟನೂ ಕೂಡ ನನ್ಗಾಯ್ತು. ಕೃಷಿನ ಖುಷಿಯಿಂದ ಇಷ್ಟಪಟ್ಟು ಮಾಡ್ತಾ ಇದೀವಿ ನಾವು ನಮ್ಮ ಮನೆಯಲ್ಲಿ. ಮತ್ತೆ ಒಂದು ಏನು ಅಂತಂದ್ರೆ ಬೆಂಗಳೂರು ಒಂದು ಕೃಷಿ ವಿಶ್ವವಿದ್ಯಾಲಯ ಎಲ್ಲಾ ಒಂದು ವಿಜ್ಞಾನಿಗಳು ಕೂಡ ನಮ್ಮ ಪ್ರೀತಿಯ ಒಂದು ನಮ್ಮ ಕುಟುಂಬದ ಪರವಾಗಿ, ನನ್ನ ಪರವಾಗಿ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂತಂದ್ರೆ ಮುಖ್ಯ ಕಾರಣ ನನಗೆ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಏನು ಅಂತಂದ್ರೆ ಒಂದು ಯಾರಿಗ್ಯಾರ ರೈತರಿಗೆ ಇನ್ಫಾರ್ಮೇಶನ್ಗಳು ತಿಳ್ಕೋಬೇಕು, ಅದ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೂ ಕೂಡ ಇಲ್ಲ ಬಂದಾರು ತಿಳ್ಕೊಬಹುದು, ಇಲ್ಲ ಒಂದು ಫೋನ್ ಮುಖಾಂತರನಾದ್ರು ತಿಳ್ಕೊಬಹುದು, ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ಗೆ ಮತ್ತೆ ಒಂದು ಈ ಒಂದು ಪಾಪ ನೀವು ಅಲ್ಲಿ ನನ್ಗೇನು ಸನ್ಮಾನ ಮಾಡ್ದೆ ನನ್ನ ನಂಬರ್ ತಗೊಂಡ್ ಬಂದ್ರ ನೀವು ಅಲ್ಲಿ ಆ ಒಂದು ಇದಕ್ಕೆ ನನಗೆ ಇವಾಗ ಟೈಮ್ ಇಲ್ಲ ನನಗೆ. ಯಾಕೆ ಅಂತಂದ್ರೆ ಪಾಪ ಅಷ್ಟು ದೂರದಿಂದ ಬರ್ತಾರೆ ಅಂತ ನನ್ ಕಡೆ ಒಂದು ಮನಸ್ಸಿನ ಕೂಡ ನನಗೂ ಅನ್ನಿಸ್ತು. ಆ ಒಂದು ದೇಶಕ್ಕೂ ನಿಮ್ಗೆ ನಮ್ಮ ಕುಟುಂಬದ ಪರವಾಗಿ ನನ್ನ ಪರವಾಗಿ ಅಭಿನಂದನೆ ಹೇಳಕ್ ಇಷ್ಟಪಡ್ತೀನಿ Sir ನಾನು.
Thank you. ಇಷ್ಟೊತ್ತು ಸಮಗ್ರ ಕೃಷಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಸರ್.